ಇನ್ನು ಮುಂದೆ ಎಲ್ಲೆಂದರಲ್ಲಿ ಓಡಾಡುವ ಹಾಗಿಲ್ಲ, ಏನು ಬೇಕು ಅದನ್ನು ಮಾಡುವ ಹಾಗಿಲ್ಲ. ಈ ನಗರ ಈಗ ಹೈ ಅಲರ್ಟ್. ಮಂಗಳೂರು ಬ್ಯಾಂಕ್ ದರೋಡೆ ಕೇಸ್ ಬೆನ್ನಲ್ಲೇ ಹೈ ಅಲರ್ಟ್ ಆಗಿರುವ Bagalkot police high definition C C camera ಕಣ್ಗಾವಲಿನಲ್ಲಿ ಬಾಗಲಕೋಟ್ ನಗರದ ಬ್ಯಾಂಕ್ ಎಟಿಎಂಗಳಿಂದ ಹಣ ರವಾನೆ ಮಾಡುವುದಾದರೆ ಪೊಲೀಸರು ಹೈ ಅಲರ್ಟ್ ಆಗಲಿದ್ದಾರೆ. ಬಾಗಲಕೋಟ್ ನಗರ ಸೇರಿದ ನಗರದಾದ್ಯಂತ ಮೂರುನೂರ ತೊಂಬತ್ಮೂರು ಹೈ ಡೆಫಿನಿಷನ್ ಸಿಸಿ ಕ್ಯಾಮೆರಾಗಳನ್ನು ಅಳವಡಿಸಲಾಗಿದ್ದು, ದೂರದವರೆಗಿನ ವಾಹನದಲ್ಲಿ ವ್ಯಕ್ತಿಯ ಚೆಹರೆ ಮತ್ತು ವಾಹನ ಸಂಖ್ಯೆಯನ್ನು ಸ್ಪಷ್ಟವಾಗಿ ಗುರುತಿಸುವ ಸಿಸಿ ಕ್ಯಾಮೆರಾಗಳನ್ನು ಅಳವಡಿಸಲಾಗಿದೆ. ಯಾವುದೇ ಭಾಗದಲ್ಲಿ ಹಲ್ಲೆ, ದರೋಡೆ ಸೇರಿದಂತೆ ಕ್ರೈಮ್ ನಡೆದರೂ ತಕ್ಷಣ ಪೊಲೀಸ್ ಅಲರ್ಟ್. ಬಾಗಲಕೋಟೆ ಎಸ್ಪಿ ಕಚೇರಿಯಿಂದಲೇ ಮೂರುನೂರ ತೊಂಬತ್ಮೂರು ಕ್ಯಾಮೆರಾಗಳ ಮಾನಿಟರಿಂಗ್ ಮಾಡಲಾಗುತ್ತಿದ್ದು, ಟ್ವೆಂಟಿ ಫೋರ್ ಇಂಟು ಸೆವೆನ್ ಸದಾಕಾಲ ಸಿಸಿ ಕ್ಯಾಮೆರಾ ವೀಕ್ಷಣೆಗೆ ವಿಶೇಷ ಪೊಲೀಸರ ನಿಯೋಜನೆ ಮಾಡಲಾಗಿದೆ. ಬಾಗಲಕೋಟೆ ಜಿಲ್ಲೆಯಾದ್ಯಂತ ಇರೋ ಮೂರುನೂರ ಇಪ್ಪತ್ತು ಬ್ಯಾಂಕ್ಗಳ ಎರಡು ನೂರ ನಲವತ್ತಕ್ಕೂ ಅಧಿಕ ಬ್ರಾಂಚ್ ಅಧಿಕಾರಿಗಳ ಜೊತೆ ಪೊಲೀಸರು ಈಗಾಗಲೇ ಸಭೆ ನಡೆಸಿದ್ದಾರೆ. ವಾರಕ್ಕೊಮ್ಮೆ ಸಿಸಿ ಕ್ಯಾಮೆರಾ ಪರಿಶೀಲಿಸಿ ಸಂಶಯ ವ್ಯಕ್ತಿ ಕಂಡು ಬಂದರೆ ಪೊಲೀಸರಿಗೆ ತಿಳಿಸಲು ಸೂಚನೆ ನೀಡಲಾಗಿದೆ. ಇಪ್ಪತ್ತು ಲಕ್ಷಕ್ಕೂ ಅಧಿಕ ಹಣ ವಿಡ್ರಾ ಮಾಡಿದರೆ ವ್ಯಕ್ತಿಗೆ ಗನ್ಮ್ಯಾನ್ ಸೌಲಭ್ಯ ಒದಗಿಸಲಾಗುವುದು. ಕೋಟಿಗೂ ಅಧಿಕ ಹಣ ಸಾಗಿಸುವುದಾದರೆ ಪೊಲೀಸರ ಭದ್ರತೆಯಲ್ಲಿ ಪಡೆಯಲು ಸೂಚನೆ ನೀಡಲಾಗಿದೆ. ಜಿಲ್ಲೆಯಾದ್ಯಂತ ಇರುವ ಮೂರುನೂರ ಐದು ಎಟಿಎಂಗಳಿಗೆ ಕಡ್ಡಾಯ ಭದ್ರತಾ ಸಿಬ್ಬಂದಿ ನಿಯೋಜನೆ ಮಾಡಲು ಸೂಚನೆ ನೀಡಲಾಗಿದೆ. ಈಗಾಗಲೇ ಜಿಲ್ಲೆಯಾದ್ಯಂತ ಇಪ್ಪತ್ತೆರಡು ನಾಕಾಬಂದಿ ನಿರ್ಮಿಸಿ ವಾಹನಗಳ ತಪಾಸಣೆ ಕಾರ್ಯ ನಡೆದಿದೆ. ರಾಜ್ಯದಲ್ಲಿ ಎರಡು ದೊಡ್ಡ ದರೋಡೆ ಪ್ರಕರಣಗಳ ನಡೆದ ಬೆನ್ನಲ್ಲೇ ಬಾಗಲಕೋಟೆಯಲ್ಲಿ ಮತ್ತಷ್ಟು ಅಲರ್ಟ್ ಆಗಿದ್ದು, ಸಾರ್ವಜನಿಕರು ಸಂತಸ ವ್ಯಕ್ತಪಡಿಸಿದ್ದಾರೆ.